ನಮಸ್ಕಾರ ಎಲ್ಲರಿಗೂ. ನಮ್ಮ ಸುಬ್ಬಿಯವರು ಟೀ ಕುಡಿತಾ ಗುಡ್ ಮಾರ್ನಿಂಗು. ಆಮೇಲೆ ಇವರಿಬ್ಬರು ಮುನ್ಸ್ಕೊಂಬಿಟ್ಟಿದ್ರು. ಸರಿ, ಇವರಿಬ್ಬರನ್ನ ಒಂದು ಮಾಡಿ ನನಗೆ ಒಂದು ವಾರದಿಂದ ನಾಷ್ಟ ಇಲ್ಲ, ರಾತ್ರಿದು ವೈಟ್ ಚಿತ್ರಾನ್ನ. ಆಮೇಲೆ ನಮ್ಮಮ್ಮ ಇವರೆಲ್ಲ ಮಾತಾಡ್ಕೊಂಡು ನಮ್ಮಮ್ಮನ ಹಿಡ್ಕೊಂಡಿದ್ದೆ. ನಮ್ಮ ಸುಬ್ಬಿಯವ್ರಿಗಂತೂ ಕೋಪ, ಅವ್ರು ಮುಟ್ಬಾರ್ದಂತೆ, ನಮ್ಮಮ್ಮನ ಮುಟ್ಬಾರ್ದು, ಮಾತಾಡಬಾರ್ದಂತೆ, ಇವ್ರು ಮಾತ್ರ ಮಗಳಂತೆ, ಅವ್ರ ಮಗಳು. ಸರಿ, ಆಮೇಲೆ ಹಂಗೋ ಹಿಂಗೋ ಮಾಡಿ ಸಮಾಧಾನ ಮಾಡಿ ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು. ಆಮೇಲೆ ಮೊನ್ನೆ ನಮ್ಮ ಮನೆ ಒಂದು ಖಾಲಿ ಆಗಿತ್ತು, ಪೇಂಟ್ ಮಾಡಿಸಿದ್ದು. ಆಮೇಲೆ ಅದಕ್ಕೆಲ್ಲ ಕ್ಲೀನ್ ಮಾಡಬೇಕಾಯ್ತು, ಪೇಂಟ್ ಗಲೀಜೆಲ್ಲ ಆಗಿತ್ತು. ಯಾಕಂದರೆ ಅಮಾವಾಸ್ಯೆ ಆದಮೇಲೆ ಬರ್ತಾರೆ ಆ ಮನೆ ಬಾಡಿಗೆಯವರು. ಸರಿ, ಅವ್ರಿಗೂ ಅನುಕೂಲವಾಗಿರಲಿ ಅಂದ್ಬಿಟ್ಟು ನಮ್ಮೊಳಗೆ ಕರ್ಕೊಂಡು ಹೋಗ್ಬಿಟ್ಟು ನೆಲ ಗಿಲ ಎಲ್ಲ ಉಜ್ಜಿ, ಹಳಬ್ರು ಸ್ವಲ್ಪ ಕೊಳೆ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಸರಿ, ಪೇಂಟ್ ಇದೆಲ್ಲ ಹಾಕಿ ನಮ್ಮೊಳಗಂತೂ ಉಜ್ಜು ಚೆನ್ನಾಗಂತ ವರ್ಕ್ ಕೊಟ್ಟಿದ್ದು. ಸರಿ, ಅಷ್ಟೊತ್ತಿಗೆ ನಮ್ಮ ಸುಬ್ಬಿಯವರೆಲ್ಲ ಆಟ ಆಡ್ತಾಯಿರು. ಮೂರು ಜನನೂ ನೀರಲ್ಲಿ ಆಟಾಡಿ ನೆನ್ಸ್ಕೊಂಡು, ಅದು ಬೇರೆ ಕಾವೇರಿ ನೀರು ಬರ್ತಾಯಿಲ್ಲ, ನೀರಿನ ಸಮಸ್ಯೆಯಲ್ಲಿ ಇವ್ರು ನೀರಾಟ. ಆಮೇಲೆ ನಮ್ಮ ಹುಡುಗ ಅವ್ರಿಗೆ ಹೆಂಗೆ ಕರ್ಕೊಂಡು ಹೋಮ್ವರ್ಕ್ ಬರೀತಾ ಇದ್ದ. ಆಮೇಲೆ ಅಷ್ಟೊತ್ತಿಗೆ ನಮ್ಮ ಸುಬ್ಬಿಯವರು ಸಾಯಂಕಾಲ ಅವ್ರಿಗೇನಾದರೂ ಕೊಡಲೇಬೇಕು. ಸರಿ, ಚಿಕನ್ ಲಾಲಿಪಾಪ್ ತಗೊಬಂದು ಅವ್ರು ಕೊಟ್ಟೆ. ಇವ್ರ ಅಣ್ಣ ತಂಗಿದು ಇಬ್ಬರು ಫೈಟು, ಅವ್ನು ಇವ್ನು ಹೊಡೆದ, ಇವ್ ಅವ್ರು ಹೊಡೆದ ಅಂತ. ಆಮೇಲೆ ಇಬ್ಬರು ಒಂದಾಗಿ ಟಿ ವಿ ನೋಡ್ತಾಯಿದ್ರು. ಆಮೇಲೆ ನಮ್ಮ ಸುಬ್ಬಿಯವರಂತೂ ಪಕ್ಷಿಗೆ ತೀಟೆ ಮಾಡೋದೇ ಆಗೋಯ್ತು.